ಮಾಧ್ಯಮ ಮಿತ್ರರಿಗೆ ಅವರಿಗೆ ನಾನು ಧಾರವಾಡ ರಂಗಾಯಣದ ನಿರ್ದೇಶಕನಾಗಿ ನೇಮಕಗೊಂಡು ಈಗ ಶ್ರಾವಣ ನಾಟಕೋತ್ಸವದ ಕಾರ್ಯಕ್ರಮವನ್ನು ಇಳಕಲ್ ನಗರದಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಸಂಸ್ಕೃತಿ ಇಲಾಖೆ ಮಿನಿಸ್ಟರ್ ಆದಂಥ ಶಿವರಾಜ್ ತಂಗಡಗಿ ಸಾಹೇಬರ ಆಶಯದಂತೆ ನಾವು ರಕ್ತರಾತ್ರಿ, ಪಿ ಬಿ ಧುತ್ತರಗಿ ವಿರಚಿತ ವೀರಸಿಂಧೂರ ಲಕ್ಷ್ಮಣ ನಾಟಕ ಹಾಗೂ ಹತ್ತಾರು ಈ ಮೂರು ರಂಗಾಯಣದ ಹತ್ತಾರು ನಾಟಕ ನಾವು ಇಲ್ಲಿ ಆಯೋಜಿಸಿದ್ವಿ.
ರಂಗಾಯಣ.
ಎರಡು ಮತ್ತು ಮೂರನೇ ತಾರೀಕಿನವರೆಗೂ ಕಾರ್ಯಕ್ರಮಗಳಿರ್ತವೆ. ನಾವೀಗಾಗಲೇ ಧಾರವಾಡದಲ್ಲೂ ಕೂಡ ನಾನು ಪ ಪ್ರೆಸ್ ಮೀಟ್ ಮಾಡಿ ಪತ್ರಿಕೆಗಳಿಗೆ ಹೇಳಿಕೆ ಕೊಡ್ತೀನಿ. ಇವತ್ತು ಕೂಡ ಇಲ್ಲಿ ನಾವು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ನಾವು ಈ ಆಯೋಜಿಸಿರುವ ಈ ಕಾರ್ಯಕ್ರಮ ಸತತ ಎರಡು ಮತ್ತು ಮೂರನೇ ತಾರೀಕಿನವರೆಗೂ ಇಲ್ಲಿ ನಾವು ಏರ್ಪಾಡು ಮಾಡಿದ್ದೀವಿ. ನಾವು ನಮ್ಮ ಕಡೆಯಿಂದ, ನಮ್ಮ ರಂಗಾಯಣದ ವತಿಯಿಂದ ಈ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದೀವಿ. ನಮ್ಮ ಸಮಾ ರಂಗ ಸಮಾಜದ ಸದಸ್ಯರು ಶ್ರೀಯುತ ಮಹಾಂತೇಶ್ ಗಜೇಂದ್ರಗಢ ಇವರು ಕೂಡ ನಮ್ಮ ಜೊತೆಗಿರ್ತಾರೆ. ಜೊತೆಗಿರ್ತಾರೆ ಅಂದರೆ ಸರ್ಕಾರ ಅವ್ರನ್ನೂ ಕೂಡ ರಂಗ ಸಮಾಜದ ಸದಸ್ಯರಂತ ನೇಮಕ ಮಾಡಿದ್ದಾರೆ. ಹಾಗಾಗಿ ನಾನು ನೇಮಕಾತಿಗೂ ಕೂಡ ನನ್ನ ಅಣ್ಣನನ್ನು ನನ್ನ ಜೊತೆ ಕರ್ಕೊಂಡು ಹೋಗಿದ್ದೆ. ಹಾಗಾಗಿ ಇವತ್ತು ಕೂಡ ಇಳಕಲ್ನಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಸಮಾರಂಭಕ್ಕಾಗಿ ಪೂಜ್ಯ ಶ್ರೀ ಮನೆ ಗುರು ಮಹಾಂತ ಸ್ವಾಮಿಗಳು ಚಿತ್ರಗಿ ವಿಜಯ ಮಹಾಂತೇಶ್ ಸಂಸ್ಥಾನ ಮಠ ಇಳಕಲ್ ಇವ್ರನ್ನ ನಾವು ಅಧ್ಯಕ್ಷ ಮಾಡಿ ಸಾನ್ನಿಧ್ಯ ಮಾಡಿದ್ವಿ. ಹಾಗೂ ಶಿವರಾಜ್ ತಂಗಡಗಿ ಮಾನ್ಯ ಹಿಂದೂ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು, ಕರ್ನಾಟಕ ಸರ್ಕಾರ. ಹಾಗೆ ವಿಜಯಾನಂದ ಕಾಶಪ್ಪನವರು ಮಾನ್ಯ ಶಾಸಕರು ಹುನಗುಂದ ಅವರನ್ನು ಕೂಡ ಗೆಸ್ಟಾಗಿ ಮಾಡಿದ್ದೀವಿ. ಹಾಗೂ ನಾನು ಡಾಕ್ಟರ್ ರಾಜು ತಾಳಿಕೋಟಿ ರಂಗಾಯಣ ನಿರ್ದೇಶಕ, ಮಲ್ಲಿಕಾರ್ಜುನ್ ಕಡ್ಕೋಳ್ ಅಂತ ವೃತ್ತಿ ರಂಗಾಯಣದ ನಿರ್ದೇಶಕರು ಕೂಡ ಆಗಮನ ಮಾಡ್ತಾ ಇದ್ದಾರೆ. ಅವರನ್ನು ಕೂಡ ಉಪಸ್ಥಿತಿಗಳನ್ನು ಮಾಡಿದ್ವಿ. ಶ್ರೀ ಕೆ ಎಚ್ ಚೆನ್ನೂರ್ ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಳಗಾವಿ ವಿಭಾಗ. ರಂಗ ಸಮಾಜ ಸದಸ್ಯರು ಬರಬೇಕಾಗಿತ್ತು, ಇವತ್ತು ಪ್ರೆಸ್ ಮೀಟ್ಗೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Shri Shashidhar Barighat Bengaluru, Rajappa Dalavayi Mysuru, doctor K Ramakrishnaiah Bengaluru, Shrimati Lakshmi Chandrashekar Bengaluru, Shri H S Suresh Babu Mysuru, Shri Dingri Naresh Raichur, K Bannatti ಸದಸ್ಯರು, ಕರ್ನಾಟಕ ನಾಟಕ ಅಕಾಡೆಮಿ, ಬೆಂಗಳೂರು. ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ಬರ್ತಾರೆ. ನಾವು ಆಯೋಜಿಸಿರುವ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಪಕ್ಕದ ಜಿಲ್ಲೆ ಬಿಜಾಪುರ ಜಿಲ್ಲೆಯವನಾದ ನಾನು ರಂಗಾಯಣಕ್ಕೆ ನಿರ್ದೇಶನ ಆಗಿ ಬಂದು ನನಗೂ ಕೂಡ ಭಾಳ ಸಂತೋಷ ಆಗಿದೆ. ಮತ್ತು ಮೇಲಾಗಿ ಜವಾಬ್ದಾರಿಯೂ ಕೂಡ ಅಷ್ಟೇ ಭಾಳ. ಧಾರವಾಡದ ರಂಗಾಯಣಕ್ಕೆ ಒಬ್ಬ ನಿರ್ದೇಶಕನಾಗೋದಂದರೆ ಅದು ಕತ್ತಿ ಮೇಲೆ, ಅಲಗಿನ ಕತ್ತಿ ಮೇಲೆ ಪ್ರಯಾಣ ಮಾಡ್ದಂಗೆ ಭಾಳ. ಯಾಕಂದರೆ ಅಂಥ ಸಾಹಿತ್ಯಗಳ ಸಾಹಿತಿಗಳು, ಸಂಗೀತಗಾರರು ಮತ್ತು ಕತೆಗಾರರು ಭಾಳಷ್ಟು ಜನ ಹವ್ಯಾಸಿ ಕಲಾವಿದರು. ನಮ್ಮ ಉದ್ದೇಶನೇ ಏನಪ್ಪ ಅಂತಂತಂದರೆ, ನಾವು ರಂಗಾಯಣಕ್ಕೆ ನಿರ್ದೇಶಕರಾಗ ಆಗಿ ಬಂದಮೇಲೆ ಮೊದಲೇದ್ದು ಗ್ರಾಮೀಣ ಕಲಾವಿದರ ಕಡೆ ಲಕ್ಷ್ಯ ಕೊಡಬೇಕು, ಗ್ರಾಮೀಣ ಪ್ರತಿಭೆಗಳನ್ನು ಹುಡುಕೋದು. ಮತ್ತು ನನಗೆ ಸಂಬಂಧಪಟ್ಟದ್ದು ಏಳು ಜಿಲ್ಲೆ: ಹಾವೇರಿ, ಗದಗ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ, ಧಾರವಾಡ, ಕಾರವಾರ. ಈಗಾಗಲೇ ಏಳು ಜಿಲ್ಲೆ ಪ್ರವಾಸ ನಾನು ಶುಭಾರಂಭ ಮಾಡಿದ್ದೇನೆ. ಮೊದಲನೇ ಜಿಲ್ಲೆ ಹಾವೇರಿ ಜಿಲ್ಲೆ ಪ್ರವಾಸ ಮುಗಿಸಿದ್ದೀನಿ. ಇನ್ನು ಉಳ್ಕಿ ಜಿಲ್ಲೆ ಪ್ರವಾಸ ಮಾಡಿ ನಾನು ಗ್ರಾಮೀಣ ಪ್ರತಿಭೆಗಳನ್ನು ಹಾಗೂ ಗ್ರಾಮೀಣ ಕಲಾವಿದರನ್ನ, ರಂಗಾಸಕ್ತರನ್ನ ಕೂಡಿ ಹಾಕಿಕೊಂಡು ಸ ಸಭೆ ಸಮಾಲೋಚನೆಗಳನ್ನು ಮಾಡ್ತಾಯಿದ್ದೀನಿ. ಅಂದರೆ ಕಲಾವಿದರ ಏನು ಬೇಕು, ಕಲಾವಿದರಿಂದ ಸರ್ಕಾರದಿಂದ ಏನು ಸಹಕಾರ ಸಿಗಲಿದೆ, ಮತ್ತು ನಮ್ಮ ಆ ರಂಗಾಯಣದ ಬಯಲಾದ ಮೂಲಕ ನಾವು ಅವ್ರಿಗೇನು ಸಹಾಯ ಮಾಡೋಕ್ಕೆ ಸಾಧ್ಯ ಐತಿ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕಾದ ಕೆಲಸ ನಂದು.